ಪೌರ ಕಾರ್ಮಿಕರ ಸಮಸ್ಯೆಗೆ ನನ್ನ ಬೆಂಬಲ ಸದಾ ಇರುತ್ತದೆ, ರಾಘವೇಂದ್ರ ದೊಡ್ಮನಿ. ಶಿರಹಟ್ಟಿ ಪಟ್ಟಣದಲ್ಲಿ ರಾಜ್ಯ ಸರ್ಕಾರ ಪೌರ ಕಾರ್ಮಿಕರ ಮುಷ್ಕರಕ್ಕೆ ಮಣಿದು ಅವರ ಎಲ್ಲ ಸಮಸ್ಯೆಗಳನ್ನು ಈಡೇರಿಸುವುದಾಗಿ ಭರವಸೆ ಕೊಟ್ಟ ಹಿನ್ನೆಲೆ ಶಿರಹಟ್ಟಿ ಪಟ್ಟಣ ಪಂಚಾಯತ್ ಪೌರ ಕಾರ್ಮಿಕರು ತಮ್ಮ ಮುಷ್ಕರವನ್ನ ಮುಕ್ತಾಯಗೊಳಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರಾಘವೇಂದ್ರ ದೊಡ್ಮನಿ ಮಾತನಾಡಿದರೆ, ಅವರು ನಮ್ಮ ಸರ್ಕಾರ ಪೌರ ಕಾರ್ಮಿಕರು ಮತ್ತು ಇತರೆ ಹುದ್ದೆಗಳನ್ನ ಕಾನೂನು ನಿಯಮದಂತೆ ಎಲ್ಲ ಬೇಡಿಕೆಗಳನ್ನ ಈಡೇರಿಸುವುದಾಗಿ ಭರವಸೆ ನೀಡಿದ್ದು ಎಲ್ಲರಿಗೂ ಸಂತೋಷದ ವಿಷಯ ತಂದಿದೆ. ಹಾಗೆ ಯಾವುದೇ ಇಲಾಖೆಯ ಕಾರ್ಮಿಕರಾಗಲಿ ಮತ್ತು ಪೌರ ಕಾರ್ಮಿಕರು ಮುಷ್ಕರ ಮಾಡುವವರೆಗೂ ಕಾಯದೆ ಅವರ ಸಮಸ್ಯೆಗಳನ್ನ ಅರಿತು ಪರಿಹಾರ ಮಾಡಿಕೊಳ್ಳುವುದು ಸರ್ಕಾರದ ಕೆಲಸವಾಗಬೇಕು ಎಂದು ಮಾತನಾಡಿದ್ದಾರೆ. ಹಾಗೆ ಪಿಎಸ್ಐ ಚೆನ್ನಯ್ಯ ದೇವರು ಮಾತನಾಡಿ, ನಗರ ಹಾಗೂ ಪಟ್ಟಣದ ಸ್ವಚ್ಛಂದವಾಗಿ ಕಾಣಬೇಕಾದ್ರೆ ಅದರ ಪ್ರಮುಖ ಪಾತ್ರ ಪೌರ ಕಾರ್ಮಿಕರದ್ದು. ಪ್ರತಿ ದಿವಸ ಬೆಳಗ್ಗೆಯಿಂದ ನಗರ ಪಟ್ಟಣವನ್ನ ಶುಚಿಯಾಗಿಡುವುದು, ರೋಗಮುಕ್ತ ನಗರವನ್ನ ಮಾಡಲು ಪೌರ ಕಾರ್ಮಿಕರ ಪಾತ್ರ ಇರುತ್ತೆ. ಹೀಗಾಗಿ ಸರ್ಕಾರ ಪೌರ ಕಾರ್ಮಿಕರ ಕಷ್ಟಕ್ಕೆ ಸದಾ ಸ್ಪಂದಿಸಬೇಕು. ರಾಜ್ಯ ಸರ್ಕಾರ ಪೌರ ಕಾರ್ಮಿಕರ ಬೇಡಿಕೆ ಈಡೇರಿಸುವುದಾಗಿ ಭರವಸೆ ನೀಡಿದ್ದು ಎಲ್ಲರಿಗೂ ಖುಷಿ ತಂದಿದೆ ಎಂದು ಎಲ್ಲ ಪೌರ ಕಾರ್ಮಿಕರಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸವಿತಾ ತಾಂಬ್ರೆ, ರವಿ ಗುಡಿಮನಿ, ಮುತ್ತುರಾಜ್ ಭವಿಮನಿ, ಮಬೂಸಾಬ್ ಲಕ್ಷ್ಮೇಶ್ವರ, ಪರಮೇಶ್ ಪರಬ್, ಚಾಂದ್ ಸಾಬ್ ಮುಳುಗುಂದ, ಉಮೇಶ್ ತೇಲಿ, ಅರ್ಷಫ್ ಡಾಲಾಯತ್, ಪ್ರಕಾಶ್ ಬೋರ್ಶೆಟ್ಟರ್ ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಬಸವರಾಜ್ ನವಲ್ಗುಂದ್, ಶಿರಹಟ್ಟಿ.
ಕಾರ್ಮಿಕರು ಪ್ರಥಮ ಸ್ಥಾನವನ್ನು ಗಳಿಸ್ತಾರ. ಈ ಸಮಾಜದಲ್ಲಿ ಬಹಳಷ್ಟು ಗಟ್ಟಿಯಾಗಿ ನಿಲ್ತಕ್ಕಂಥ ವ್ಯಕ್ತಿತ್ವವನ್ನು ಉಳ್ತಕ್ಕಂಥ ಯಾರು ಇದ್ರೆ ಅದು ಪೌರ ಕಾರ್ಮಿಕರು. ಈ ಸಮಾಜದಲ್ಲಿ ಮೂರು ದಿನ ಮೂರು ದಿನಗಳ ಕಾಲ ತಮ್ಮ ಬೇಡಿಕೆಗಳನ್ನ ಕೊಡಬೇಕು ಅಂತ ಸರ್ಕಾರಕ್ಕೆ ಮನವಿ ಮಾಡಿ, ಬಹಳಷ್ಟು ಸಚಿವರುಗಳಿಗೆ ತಾವು ಮನವಿ ಮಾಡಿ ಮತ್ತು ಈ ವೇದಿಕೆ ಮುಖಾಂತರ ಅನಿರ್ದಿಷ್ಟ ಕಾಲ ಮುಷ್ಕರ ಮಾಡಿದಂತ ತಮ್ಮೆಲ್ಲರಿಗೂ ನಿಜವಾಗ್ಲೂ ನಾವು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರ ಪರವಾಗಿ ನಾವು ಅಭಿನಂದನೆಗಳು ಸಲ್ಲಿಸ್ತೀವಿ. ಯಾಕಂತಂದ್ರೆ ಅದರ ಜೊತೆಯಾಗಿ ಆ ಸರ್ಕಾರ ತಮ್ಮ ಬೇಡಿಕೆಗಳನ್ನ ಈಡೇರಿಸಲಿಕ್ಕೆ ಒಂದಿಷ್ಟು ಏನು ಮಾತುಗಳನ್ನು ಕೊಟ್ಟಿದ್ರೆ ಅವ್ರ ಸರ್ಕಾರಕ್ಕೂ ಕೂಡ ನಾವು ಅಭಿನಂದನೆಗಳು ಸಲ್ಲಿಸ್ತೀವಿ. ಯಾಕಂತಂದ್ರೆ ತಾವೇನಿದಿರಲ್ಲ, ತಾವೇನಿಲ್ಲ ಸರ್, ಇಲ್ಲಿ ಕುಂತೀರಿ ಮೂರು ದಿವಸಗಳ ಕಾಲ. ಈ ಮೂರು ದಿವಸಗಳ ಕಾಲ ಊರಲ್ಲಿ ಏನೇನಾಗಿದೆ ಅನ್ನೋದನ್ನ ನಮ್ಮೆಲ್ಲರಿಗೂ ಗೊತ್ತಿದೆ. ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರಿಗೂ ಗೊತ್ತಿದೆ. ಯಾಕಂತಂದ್ರ ತಾವು ತಮ್ಮ ಆರೋಗ್ಯವನ್ನ ಬಿಟ್ಟು, ತಮ್ಮ ಕುಟುಂಬವನ್ನು ಬಿಟ್ಟು, ತಮ್ಮಲ್ಲಿರ್ತಕ್ಕಂಥ ಎಲ್ಲವನ್ನು ಬಿಟ್ಟು ನಮ್ಮ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ಮಾಡ್ತಕ್ಕಂಥ ಪ್ರಥಮ ವ್ಯಕ್ತಿ ತಾವೇನದಿರಲ್ಲ, ತಮಗೆ ಮತ್ತೊಮ್ಮೆ ನಮ್ಮ ವೇದಿಕೆ ಮೇಲೆ ಎಲ್ಲರ ಪರವಾಗಿ ತಮಗೆ ತುಂಬ ಹೃದಯದ ಧನ್ಯವಾದವನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರ ಇಲ್ಲಿರೋರು ಪ್ರತಿಯೊಬ್ಬರು ಏನಿದಿರಲ್ಲ ಬಹಳಷ್ಟು ಶ್ರಮ ಶ್ರಮವನ್ನು ಪಡ್ತಕ್ಕಂಥವ್ರು ಅದೀರಿ. ಯಾಕಂತಂದ್ರೆ ನಮ್ಮ ಮನೆಯಲ್ಲಿ ಒಂದು ಲೈಟ್ ಇಲ್ಲ ಅಂತಂದ್ರೆ ನಾವು ರಾತ್ರಿ ಒದ್ದಾಡ್ಬಿಡ್ತೀವಿ. ಅಂತದ್ದು ಇವ್ರಿಗೆ ಲೈಟ್ ಕೊಡ್ತಕ್ಕಂಥವ್ರು, ಇವ್ರಿಗೆ ಬೆಳಕು ಕೊಡ್ತಕ್ಕಂಥವ್ರು ತಾವು ಅದಿರಿ. ಈ ಊರನ್ನ ಸ್ವಚ್ಛ ಮಾಡ್ತಕ್ಕಂಥವ್ರು ಅದಿರಿ. ಈ ಊರಲ್ಲಿ ಇರ್ತಕ್ಕಂಥ ಬಹಳಷ್ಟು ಜನರಿಗೆ ಎಲ್ಲ ಪ್ರತಿಯೊಂದು ಮನೆಗೂ ನೀರು ಕೊಟ್ಟು ಅವರ ಜೀವ ಉಳಿಸ್ತಕ್ಕಂಥ, ಅವರ ಆರೋಗ್ಯವನ್ನು ಕಾಪಾಡ್ತಕ್ಕಂಥ ತಮ್ಮೆಲ್ಲರ ವ್ಯಕ್ತಿಗಳೇನಿದಿರಲ್ಲ ಅವರಿಗೆ ಆ ಭಗವಂತ ಮತ್ತಷ್ಟು ಶಕ್ತಿ ಕೊಳ್ಳಿ ಅಂತಕ್ಕಂಥ ಈ ವೇದಿಕೆ ಮುಖಾಂತರ ತಮ್ಮೆಲ್ಲರಿಗೂ ನಾನು ಮನವಿ ಆ ದೇವರಲ್ಲಿ ಕೇಳ್ಕೊಳ್ತಾ, ತಮ್ಮ ಈ ಹೋರಾಟಕ್ಕೆ ಜಯ ಸಿಕ್ಕಿದೆ. ಮುಂದಿನ ದಿನಮಾನದಲ್ಲಿ ಕೂಡ ಈ ಊರಿನ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರೂ ಬಹಳಷ್ಟು ಜನ ಇಲ್ಲಿ ಅದರ, ಅವರೆಲ್ಲರೂ ತಮಗೆ ತಮ್ಮದೇ ಆದಂತ ಒಂದು ಇದರಲ್ಲಿ ತಮಗೆ ಸಹಾಯ ಸಂಕಲ್ಪವನ್ನು ಮಾಡಿದ್ದಾರೆ ಈ ವೇದಿಕೆಗೆ. ಅದನ್ನ ಹುಡ್ಚಪ್ಪನವರು ನಮ್ಗೆ ಹೇಳಿದ್ರು. ಅವರೆಲ್ಲರೂ ಕೂಡ ತಮ್ಮೆಲ್ಲರ ಪರವಾಗಿ ಅವ್ರಿಗೂ ಕೂಡ ಧನ್ಯವಾದಗಳನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ತಾವು ಕೂಡ ಆ ದೇವರು ತಮಗೆ ಆರೋಗ್ಯ ಐಶ್ವರ್ಯವನ್ನು ಕೊಳ್ಳಿ, ತಮಗೆ ಸಕಲ ಸೌಕರ್ಯವನ್ನು ಕೊಳ್ಳಿ ಅಂತ ಹೇಳ್ತಾಗ ಹೇಳ್ತಾ ಆ ದೇವರಲ್ಲಿ ಮತ್ತೊಮ್ಮೆ ವೇದಿಕೆ.
ನಮ್ಮ ಇಲಾಖೆ ವತಿಯಿಂದ ಮತ್ತು ಎಲ್ಲರೂ ಇಲ್ಲಿ ಕುತ್ಕೊಂಡಿರುವಂತ ಎಲ್ಲರ ಪರವಾಗಿ ನಿಮಗೆ ಋತು ಹೃತ್ಪೂರ್ವಕವಾದ ಅಭಿನಂದನೆಗಳು. ಯಾಕಂತಂದ್ರೆ ಆ, ಒಂದು ಮನೆ ಸ್ವಚ್ಛವಾಗಿಡ್ಬೇಕು ಅಂತಂದ್ರೆ ತುಂಬಾ ಜನರದ್ದು ಅದರೊಳಗೆ ಕಾಂಟ್ರಿಬ್ಯೂಷನ್ ಇರ್ತದೆ. ಮನೆ ಯಜಮಾನ ಅಷ್ಟೇ ಸ್ವಚ್ಛ ಮಾಡೋಕ್ಕಾಗಲ್ಲ. ಆ ಮನೆ ಅಂದ್ರೆ ಒಂದು ಕುಟುಂಬ, ಅದರೊಳಗೆ ಗಂಡನು ಬೇಕು, ಹೆಂಡತಿನೂ ಬೇಕು, ಮಕ್ಕಳು ಬೇಕು, ಪ್ರತಿಯೊಬ್ಬರದ್ದು ಅವ್ರದ್ದೇ ಆದಂತ ಒಂದು ರೆಸ್ಪಾನ್ಸಿಬಿಲಿಟಿ ಇರ್ತದೆ. ಈ ನಮ್ಮ ಶಿರಹಟ್ಟಿ ನಗರ ಅನ್ನೋದು ಒಂದು ಕುಟುಂಬ ಇದ್ದಂಗೆ. ಈ ಕುಟುಂಬದೊಳಗೆ ಯಜಮಾನರು ಇರ್ತಾರೆ, ಅಲ್ಲಿ ಕೆಲಸ ಮಾಡುವಂತ ಎಲ್ಲರೂ ಇರ್ತಾರೆ. ಅದರೊಳಗೆ ಎಲ್ರದ್ದು ಅವ್ರದ್ದೇ ಆದಂತ ಒಂದು ಕಾಂಟ್ರಿಬ್ಯೂಷನ್ ಇರುತ್ತೆ. ಈ ಸೊಸೈಟಿ, ಸಮಾಜಕ್ಕೆ ಈ ಒಂದು ದಿವಸ ಅಥವಾ ಈಗೇನು ಮೂರು ದಿವಸ ನೀವು ಮಾಡಿದ್ರಿ, ಈ ಮೂರು ದಿವಸನೇ ತಡ್ಕೊಳಕ್ ಆಗ್ಲಿಲ್ಲ ಯಾರಿಗೂ, ಬರೀ ಮೂರು ದಿವಸಕ್ಕೆ. ಅದೇ ನೀವು ಒಂದು ವಾರಕ್ಕೆ ಎಕ್ಸ್ಟೆಂಡ್ ಮಾಡಿದ್ರೆ ಎಲ್ರಿಗೂ ಸಮಸ್ಯೆ ಆಗ್ತಿತ್ತು. ಎಲ್ಲೇ ಒಂದ್ ಮನೆಯೊಳಗೆ ಸ್ಮೆಲ್ ಬರ್ತೈತೆ ಅಂದ್ರೆ ಇಮಿಡಿಯೇಟ್ ಆಗಿ ಹೊರಗೆ ಹೊರಗೆ ಹಾಕ್ಬಿಡ್ತೀವಿ. ಅದು ಎಲ್ಲಿಗೆ ಹೋಯ್ತು? ರೋಡಿಗೆ ಹೋಯ್ತು. ರೋಡ್ ಅಂತಂದ್ರೆ ಈ ನಾವು ಶಿರಹಟ್ಟಿನ ಒಂದು ಕುಟುಂಬ ಅಂತ ತಿಳ್ಕೊಂಡ್ರೆ ಮತ್ತೆ ನಮ್ಮ ಮನ್ಯಾಗ ಬಂದ್ ಬಿದ್ದಂಗ ಆಯ್ತಲ್ಲ ಅದು. ಆ ನಮ್ಮ ಮನೆಯನ್ನ ಸ್ವಚ್ಛ ಮಾಡುವಂತ ಕೆಲಸವನ್ನ ಯಾರು ಮಾಡ್ತಾರಪ್ಪ ಅಂದ್ರೆ ಅದು ಯಾರಾದ್ರೂ ಮಾಡ್ತಾರ ಅಂದ್ರೆ ಪೌರ ಕಾರ್ಮಿಕರು ಮಾತ್ರ ಮಾಡಕ್ ಸಾಧ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವ್ರಿಲ್ಲ ಅಂತಂದ್ರೆ ಈ ಸಿಟಿ ಒಳಗೆ ಯಾರಿಗೂ ಇರಕ್ ಇಷ್ಟ ಆಗಲ್ಲ, ಆ ಬೀದಿ ಒಳಗೆ ಓಡಾಡಕ್ ಯಾರಿಗೂ ಇಷ್ಟ ಆಗಲ್ಲ. ಆ ಮಾರ್ಕೆಟ್ ಒಳಗೆ ಒಂದ್ ದಿವಸ ನಾ ಬೆಳಗ್ಗೆ ನೋಡ್ತಿರ್ತೀವಿ, ಯಾವಾಗಾದ್ರೂ ಹೋಗ್ಬೇಕಾದ್ರೆ ಸಂಡೇ ಸಂತೆ ಆಯ್ತಂದ್ರ ನೆಕ್ಸ್ಟ್ ಡೇ ಅಲ್ಲಿ ಅಡ್ಡಾಡಕ್ ಮನಸ್ ಬರುದಿಲ್ಲ ಯಾರಿಗೂ. ಅದ್ರಾಗ ಮಳಿ ಬಂತಂದ್ರೆ ಮುಗ್ದೇ ಹೋಯ್ತು. ಅಲ್ಲಿ ಏನಾಗ್ತೈತಿ, ಕಸ ಹೆಚ್ಚಾಗುತ್ತೆ, ಅದರಿಂದ ಸೊಳ್ಳೆಗಳು ಹೆಚ್ಚಾಗ್ತವು, ಮತ್ತೆ ಅದರಿಂದ ರೋಗಗಳು ಹೆಚ್ಚಾಗ್ತವು. ಆ ಮಲೇರಿಯಾ ಆಗಿರ್ಬೋದು, ಡೆಂಗ್ಯೂ ಆಗಿರ್ಬೋದು, ಈ ರೀತಿ ರೋಗಗಳಿಂದ ನಮ್ಮನ್ನ ಯಾರಾದ್ರೂ ಬಚಾವ್ ಮಾಡ್ತಾರಂದ್ರೆ ಅದು ಪೌರ ಕಾರ್ಮಿಕರು ಅಂತಂದು ಹೇಳಕ್ ಇಷ್ಟಪಡ್ತೀನಿ. ಆ, ಇವತ್ತು ಏನು ಅವರಿಗೆ ಒಂದು ಅವರ ಬೇಡಿಕೆಯನ್ನ ಸರ್ಕಾರ ಮನ್ನಣೆ ಮಾಡಿದೆ. ಆ, ಇನ್ನೂ ಅವರ ಹಲವಾರು ಬೇಡಿಕೆಗಳಿದ್ದಾವೆ. ಮುಂದಿನ ದಿನಮಾನಗಳಲ್ಲಿ ಸರ್ಕಾರ ಅವರ ಮಾತನ್ನ ಗಮನದಾಗ ಇಟ್ಕೊಂಡು ಅವ್ರಿಗೆ ಎಲ್ಲಾ ರೀತಿ ಫೆಸಿಲಿಟಿಗಳನ್ನ ಕೊಡಬೇಕು, ಕೊಡುತ್ತೆ ಅಂತ ಒಂದು ನಂಬಿಕೆಯನ್ನ ನಾವು ಇಟ್ಕೊಂಡಿದ್ದೀವಿ. ಇವತ್ತು ಇಲ್ಲಿ ನಮಗೆ ಕರೆದು ಆ, ಮಾತಾಡೋಕ್ಕೋಸ್ಕರ ಏನೋ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ಪೌರ ಕಾರ್ಮಿಕರಿಗೆ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲರಿಗೂ ನಮಸ್ಕರಿಸುತ್ತಾ ನಾನು ಒಂದೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಒಂದು ಊರು, ಗ್ರಾಮ ಎಷ್ಟು ಆರೋಗ್ಯಕರವಾಗೈತಿ ಅಂತ ಹೇಳ್ಬೇಕ ಆಗಿತ್ತು ಅಂದ್ರೆ ಆ ಕಾರ್ಯಕ ಆ ಪೌರ ಕಾರ್ಮಿಕರು ಯಾವ ರೀತಿ ಕೆಲಸ ಮಾಡಕತ್ತಾರ ಅನ್ನೋದ್ರ ಮೇಲೆನ ನಾವು ಹೇಳ್ಬೋದು ಆ ಊರು ಎಷ್ಟು ಸುಂದರವಾಗೈತಿ, ಆರೋಗ್ಯಕರವಾಗೈತಿ ಅಂತೇಳಿ. ಊರಿನ ಅಭಿವೃದ್ಧಿ ಕೆಲಸದೊಳಗೆ, ಸ್ವಚ್ಛತೆ ಕೆಲಸದೊಳಗೆ ಪೌರ ಕಾರ್ಮಿಕರದು ಅನೇಕ ರೀತಿ ಒಳಗೆ ನಿಮ್ಮ ಕೆಲಸ ಇರ್ತೈತಿ. ಆ, ನಿಮ್ಮ ಕೂಗು, ನಿಮ್ಮ ಬೇಡಿಕೆ ಏನು ಅವೆಲ್ಲ ಸರ್ಕಾರಕ್ಕೆ ಮುಟ್ಟೈತಿ. ಹಾಗಾಗಿ ಸರ್ಕಾರ ನಿಮ್ಮ ಎಲ್ಲ ಆಲ್ಮೋಸ್ಟ್ ಎಲ್ಲ ಬೇಡಿಕೆಗಳನ್ನ ಈಡೇರಿಸೋದಕ್ಕೆ ಭರವಸೆ ಕೊಟ್ಟೈತಿ. ಹಾಗಾಗಿ ತಮ್ಮೆಲ್ಲರಿಗೆ ನಾನು ಅಭಿನಂದನೆಯನ್ನ ಜೊತೆಗೆ ನಮ್ಮ ಸರ್ಕಾರಕ್ಕೂ ಕೂಡ ಒಂದು ಆಗ್ರಹ ಮಾಡ್ತೀನಿ. ಏನಂತಂದ್ರೆ ಈ ಪೌರ ಕಾರ್ಮಿಕರಾಗಲಿ ಮತ್ತು ಯಾವುದೇ ಆ, ಭಾಗದಾಗ ಕೆಲಸ ಮಾಡುವಂಥ, ಸಣ್ಣ ಭಾಗದ ಕೆಲಸ ಮಾಡುವಂಥ ಯಾರೂ ಕಾರ್ಮಿಕರು ಮುಷ್ಕರ ಮಾಡುವಂಥ ರೀತಿ ಒಳಗೆ ನಾವು ಇಟ್ಕೋಬಾರ್ದು. ಸರ್ಕಾರ, ಆ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೋತೀನಿ, ಯಾರೂ ಕೂಡ ಮುಷ್ಕರ ಮಾಡೋ ಅವ್ರು ಮುಷ್ಕರ ಮಾಡುವಾಗ ಆಗ್ಬಾರ್ದು. ಅವ್ರ ಬೇಡಿಕೆ ಏನದು ಅದನ್ನ ಆದಷ್ಟು ಜಲ್ದಿನ ಆ, ಈಡೇರಿಸುವಂಗ ಸರ್ಕಾರಗಳು ಆ, ಮುಂದೆ ಕ್ರಮ ಕೈಗೊಳ್ಬೇಕು ಅಂತ ನಾನು ಸರ್ಕಾರಕ್ಕೆ ನಿಮ್ಮ ಮುಖಾಂತರ, ನಮ್ಮ ಮಾಧ್ಯಮ ವರ್ಗದ ಮುಖಾಂತರ ನಾನು ಆಗ್ರಹಿಸ್ತೀನಿ. ಆ, ನಿಮ್ಮ ಪೌರ ಕಾರ್ಮಿಕರ ಜೊತೆಗೆ ನಾವೆಲ್ಲ ಇದ್ದೀವಿ. ನಮ್ಮ ತಾಯಿಯವರು ಮೊನ್ನೆ ಬಂದು ನಿಮಗೆಲ್ಲ ಬೆಂಬಲ ಸೂಚಿಸಿ ಹೋಗ್ಯಾರ. ಹಾಗಾಗಿ ನಿಮ್ಮ ಬೆ- ಬೇಡಿಕೆಗಳು ಸರ್ಕಾರಕ್ಕೆ ಆ, ತಟ್ಟೈತಿ ಮತ್ತು ಆ, ಭರವಸೆ ಅವು ಆದಷ್ಟು ಜಲ್ದಿ ಈಡೇರಲಿ ಅಂತ ಹೇಳಿ ನಾನು ಆ, ಬಯಸ್ತೀನಿ. ಈ ಸಮಾರಂಭಕ್ಕೆ ನನ್ನ ಕರೆಸಿ ಮಾತನಾಡೋಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ನಾನು ವಂದಿಸ್ತೀನಿ. ನಮಸ್ಕಾರ.